Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಮಧ್ಯಾಹ್ನ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಸೊ ಮಧ್ಯಾಹ್ನದಿಂದ ನೈಟ್ ರೂಟೀನ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ಈ ಚಾನಲ್ಸ್ಗೆ ಯಾರನ್ನ ಹೊಸಬ್ರಾಗಿದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಡೈಲಿ ವಿಡಿಯೋಸ್ ಎಲ್ಲರೂ ನೋಡಿ ಅಂತ ಹೇಳ್ತಾ ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ಸ್ ಯಾವ ರೀತಿ ಹೋಗುತ್ತೆ ಸೊ ನಿಮ್ಮೆಲ್ಲರಿಗೋಸ್ಕರ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಮೆಹಂದಿ ಪ್ಯಾಕ್ ಕೂಡ ನೆನೆಸಿದ್ದೀನಿ. ಇನ್ನೇನು ಮೆಹಂದಿ ಕೂಡ ಅಪ್ಲೈ ಮಾಡ್ಕೋಬೇಕು. ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಅಪ್ಲೈ ಮಾಡಿಕೊಂಡ್ರೆ ಒಂದು 4-5 ಅವರ್ ಹೇರ್ ಮೇಲೆ ಅಪ್ಲೈ ಮಾಡಿಕೊಂಡು ಆಮೇಲೆ ವಾಶ್ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಇವಾಗ 2 ಗಂಟೆ ಏನೋ ಆಗಿರಬೇಕು ಟೈಮು. ಇನ್ನೊಂದು ಹಾಫ್ ಆನ್ ಅವರ್ ಬಿಟ್ಟು ಅಪ್ಲೈ ಮಾಡ್ಕೊತೀನಿ. So next mehndi pack change ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನೋಡ್ಬೇಕು, ಇವಾಗ ಈ ನಡುವೆ ಫುಲ್ಲು ಇಲ್ಲಿರೋ ಅಂಥ ಹೇರ್ಗಳೆಲ್ಲನೂ ನನಗೆ ಉದುರ್ತಾ ಇತ್ತು ಜಾಸ್ತಿ. ಹಾಗಾಗಿ ನೆಕ್ಸ್ಟು ಯಾವ್ದಾನ ಒಂದು ಬೆಸ್ಟ್ ಆಗಿರೋಂಥ ಹೇರ್ ಪ್ಯಾಕ್ನ ಹುಡುಕಿದ್ರೆ ಸೊ ನಿಮಗೂ ಜೊತೆಗೂ ಶೇರ್ ಮಾಡ್ತೀನಿ. ಸೊ ಇವತ್ತು ಯೂಸ್ ಮಾಡ್ತಾ ಇರೋವಂಥ ಪ್ಯಾಕ್ ಬಂದು ಹತ್ತಿ ಬ್ರ್ಯಾಂಡದು ಮೆಹಂದಿ. ಸೊ ಅದನ್ನೇ ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಇದ್ದೀನಿ ಫಸ್ಟಿಂದ ಕೂಡ. ಸೊ ಇವಾಗೂ ಅದೇ ಯೂಸ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ, ಇವತ್ತು ಕೂಡ ಯೂಸ್ ಮಾಡಿ ಮತ್ತೆ ಹಾಗೆ ಹೇರ್ ಲಾಸ್ ಆಗುತ್ತಾ ಇಲ್ವಾ ಅಂತ ಹೇಳಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಎಲ್ಲ ಶೇರ್ ಮಾಡ್ತಾ ಇರ್ತೀನಿ. ಪೂರ್ತಿ ವ್ಲಾಗ್ಸ್ ಎಲ್ಲ ಡೈಲಿ ನೋಡ್ತಾ ಇರಿ. ಸೊ ಓಕೆ ಫ್ರೆಂಡ್ಸ್, ನೋಡ್ಬೋದು ಮೆಹಂದಿ ಪ್ಯಾಕ್ನ ಅಪ್ಲೈ ಮಾಡಿದ್ದೀನಿ. ಸೊ ಕರೆಕ್ಟಾಗಿ 4ರಿಂದ 5 ಅವರ್ ಇಟ್ಕೊಂಡು ಮತ್ತೆ ವಾಶ್ ಮಾಡ್ತೀನಿ. ಸೊ ಮನೆಗೆ ಹೋದ್ಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಹಾಗೆ ನೋಡ್ತಾ ಇರಿ. ಹೇರ್ಗೆ ಮೆಹಂದಿ ಅಪ್ಲೈ ಮಾಡಿದ್ನಲ್ಲ ನಾನು, ಹೋಗಿ ಇವಾಗ ಹೇರ್ ಪ್ಯಾಕ್ ಅಂದರೆ ಎಲ್ಲ ರಿಮೂವ್ ಮಾಡಿಕೊಂಡು ವಾಶ್ ಮಾಡ್ಕೊಂಡು ಸ್ನಾನ ಮುಗಿಸ್ಕೊಂಡು ಬಂದು ಸೊ ಈ ಕಡೆ ಮುದ್ದೆ ಕೂಡ ಮಾಡ್ತಾಯಿದ್ದೀನಿ. ಸೊ ಮುದ್ದೆ ಮಾಡ್ಕೊಂಡು ಬಿಸಿ ಬಿಸಿ, ಇದು ಭಾನುವಾರ ಮತ್ತು ಸೋಮವಾರ 2 ದಿವಸ ನಾನು ಕಂಟಿನ್ಯೂ ಮಾಡಿದ್ದೀನಿ ಈ ವಿಡಿಯೋ. ಅದಕ್ಕೋಸ್ಕರ ಇವತ್ತು ಚಿಕನ್ ಸಾರು ಮಾಡಿದ್ವಿ, ಹಾಗಾಗಿ ನಾನು ಇವತ್ತು ಮುದ್ದೆನ ಮಾಡ್ಕೋತಾ ಇದ್ದೀನಿ. ಸೊ ನೈಟ್ ವಾರದಲ್ಲಿ 2 ದಿವಸ ಮುದ್ದೆ, ಇಲ್ಲ 2 ದಿವಸ ಚಪಾತಿ, ಸೊ ಈ ರೀತಿಯಾಗಿ ಇರುತ್ತೆ. ಸೊ ನೈಟಲ್ಲಿ ನಾನು ನಮ್ಮಮ್ಮನೂ ಶುಗರ್ ಇರೋದ್ರಿಂದ ಸೊ ಮುದ್ದೆ ಇಲ್ಲ ಚಪಾತಿ ಕೇಳ್ತಾರೆ, ಹಾಗಾಗಿ ನಾನು ಇವತ್ತು ಮುದ್ದೆನ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಿನ್ನೆಯಿಂದ ವಿಡಿಯೋ ಕಂಟಿನ್ಯೂ ಮಾಡಿರಲಿಲ್ಲ, ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ಆಚೆಯಿಂದ ಸೋಯಾ ಗೋಬಿನ ತೊಗೊಂಬಂದಿದ್ವಿ. ಸೊ ತಿಂದು ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡಬೇಕು. ಬನ್ನಿ, ಇವಾಗ ತುಂಬಾ ಕೆಲಸ ಇದೆ. ಇವಾಗ ಜಸ್ಟ್ ನಿನ್ನೆ ವಿಡಿಯೋ ಮಾಡಲಿಲ್ಲ. ನಿನ್ನೆ ಸಂಡೇ ನಾನು ಶನಿವಾರ ವ್ಲಾಗ್ಸ್ ಮಾಡಿದ್ದು. ಸಂಡೇ ಒಂದು ಸ್ವಲ್ಪ ಅಡುಗೆ ಮಾಡ್ತಾಯಿದ್ನಲ್ಲ, ಅವಾಗ ಒಂದು ಸ್ವಲ್ಪ ವಿಡಿಯೋ ಮಾಡಿದ್ದೆ ಅಷ್ಟೇ. ಮತ್ತು ಇವತ್ತು ಮಂಡೇ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಇವಾಗ ಕೆಲಸ ಇದೆ, ಸ್ವಲ್ಪ ಕೆಲಸ ಮುಗಿಸಿ ಅಡುಗೆ ಕೆಲಸ ಮಾಡಬೇಕು. ಸೊ ಇವಾಗ ಜಸ್ಟ್ ಬಂದ್ವಿ. ಸೊ ಬನ್ನಿ, ಏನೇನು ಕೆಲಸ ಇರುತ್ತೆ ಇವತ್ತು ಅಂತ ಹೇಳಿ ನೋಡೋಣ. ಗುಂಡ, ನೀನು ಯೂನಿಫಾರ್ಮ್ ಬಿಚ್ಚಲ್ವಾ?
ಬಿಚ್ಚಲ್ಲ ನಾವು. ನೋಡಿ, ಬಿಚ್ಚಲ್ಲ.
ಬಿಚ್ಚಬೇಕು. ಮತ್ತೆ ಇದು ಸೋಫಾ ಎಲ್ಲ ಆ ಕಡೆ ಜರುಗಿಸು ನೀಟಾಗಿ.
ಏ, ಪ್ಯಾಂಟ್ ಬಿಚ್ಚ.
ಎಲ್ಲ ಹೋಗಿ ಬೇಗ ಹೋಗು. ಸೊ ಇವಾಗ ಟೀ ಮಾಡಿ ಕುಡಿದ್ಬಿಟ್ಟು ಸೊ ಇನ್ನು ಇಡ್ಲಿ ಮಾಡ್ಕೋತಾ ಇದ್ದೀನಿ. ಇಡ್ಲಿ ಬ್ಲಾಗ್ನ ಸಪ್ರೇಟಾಗಿ ಅಪ್ಲೋಡ್ ಮಾಡ್ತೀನಿ. ಇಡ್ಲಿ ಅಂದರೆ ತಟ್ಟೆ ಇಡ್ಲಿ ಮಾಡ್ತಾಯಿದ್ದೀನಿ ಇವತ್ತು. ಸೊ ನಿನ್ನೆ ತಟ್ಟೆ ಇಡ್ಲಿ ಪ್ಲೇಟ್ಸ್ ಎಲ್ಲ ಇರಲಿಲ್ಲ. ನಾನು ನಮ್ಮ ಅಕ್ಕ ಹೋಗಿ ನಿನ್ನೆ ಇಡ್ಲಿ ಪ್ಲೇಟ್ಸು ಮತ್ತು ಒಂದು ತಾಮ್ರದ್ದು ಇದು ತೊಗೊಂಬಂದೆ. ಅದನ್ನು ನಾನು ಆಮೇಲೆ ತೋರಿಸ್ತೀನಿ, ನಾನು ಆಮೇಲೆ ವಿಡಿಯೋ ಕೊನೆಯಲ್ಲಿ ತೋರಿಸ್ತೀನಿ. ಸೊ ಅದನ್ನು ನಿನ್ನೆ ವಿಡಿಯೋ ಮಾಡ್ಕೊಂಡಿಲ್ಲ, ಯಾಕಂದರೆ ನಾನು ಫೋನ್ ಅಂಗಡಿಯಲ್ಲೇ ಬಿಟ್ಟು ಹೋಗಿದ್ದೆ. ಅಕ್ಕ ಜೊತೆ ಹೋಗಿ ಅಲ್ಲೇ ಅಂಗಡಿ ಹತ್ರನೇ ತೊಗೊಂಬಂದ್ವಿ. ಮತ್ತು ಎಷ್ಟಾಯಿತು ಅಂತ ಕೂಡ ಆಮೇಲೆ ಹೇಳ್ತೀನಿ. ಸೊ ಇಷ್ಟು ದಿವಸದಿಂದ ನಾನು ಇಡ್ಲಿ ಅಂದರೆ ತಟ್ಟೆ ಇಡ್ಲಿನ ತೋರಿಸ್ಬೇಕು ಅಂತ ತುಂಬ ಸರಿ ಅಂದ್ಕೊಂಡಿದ್ದೆ, ಬಟ್ ಈ ಪ್ಲೇಟ್ಸ್ ಇರಲಿಲ್ಲ ಅನ್ನೋದಕ್ಕೋಸ್ಕರ ನಿನ್ನೆ ಹೋಗಿ ತೊಗೊಂಬಂದಿದ್ದೀನಿ. ಸೊ ಅದನ್ನು ನಾನು ಸಪ್ರೇಟ್ ವಿಡಿಯೋಲಿ ಅಪ್ಲೋಡ್ ಮಾಡಿರ್ತೀನಿ ನೋಡಿ. ಈ ಬ್ಲಾಗ್ಸ್ ಯಾವಾಗ ಬರುತ್ತೆ ಗೊತ್ತಿಲ್ಲ, ಸೊ ಹೇಳೋಕ್ಕಾಗಲ್ಲ. ಅದಾದರೂ ಮುಂಚೆ ಬರ್ಬೋದು, ಇಲ್ಲ ಈ ವಿಡಿಯೋ ಆದರೂ ಮುಂಚೆ ಬರ್ಬೋದು. ಒಟ್ಟಿನಲ್ಲಿ ತಟ್ಟೆ ಇಡ್ಲಿನ ನಾನು ಶೇರ್ ಮಾಡಿರ್ತೀನಿ ವಿಡಿಯೋನ. ಮತ್ತು ನಾನು ಇಡ್ಲಿ ಪ್ಲೇಟ್ಸು ಮತ್ತು ಏನು ತೊಗೊಂಬಂದೆ ಅಂಥೇಳಿ ಸೊ ವಿಡಿಯೋ ಕೊನೆಯಲ್ಲಿ ತೋರಿಸ್ತೀನಿ. ಸೊ ನೋಡ್ಕೊಂಡಿರಿ, ಓಕೆನಾ? ಫಸ್ಟ್ ಟೀ ಮಾಡಿ ಕುಡಿಯೋಣ. ತುಂಬಾ ಕೆಮ್ಮೆ ಹೋಗ್ತಾ ಇಲ್ಲ ಈ ನಡುವೆ. ಫುಲ್ಲು ಶುಂಠಿ ಮತ್ತು ಲವಂಗ ಅದೆಲ್ಲ ಹಾಕಿ ಟೀ ಚೆನ್ನಾಗಿ ಕುದಿಸ್ಕೊಂಡು ಬಿಸಿ ಬಿಸಿಯಾಗಿ ಒಂದು ಸ್ವಲ್ಪ ಟೀ ಕುಡಿದ್ಬಿಟ್ಟು ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಹಾಗೆ ನೋಡ್ತಾ ಇರಿ ಫ್ರೆಂಡ್ಸ್. ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಿನ್ನೆ ಚಿಕನ್ ಎಲ್ಲ ತಂದಿದ್ವಲ್ಲ, ಸೊ ಕ್ಲೀನ್ ಮಾಡಿರಲಿಲ್ಲ ನೈಟು. ಇವಾಗ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಸೊ ಗ್ಯಾಸ್ ಪಾತ್ರೆ ಎಲ್ಲ ವಾಶ್ ಮಾಡಿ ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವತ್ತೇನಿಲ್ಲ, ಸಿಂಪಲಾಗಿ ಇಡ್ಲಿ ಮತ್ತು ಚಟ್ನಿ ಮಾಡ್ಕೋತೀನಿ ಅಷ್ಟೇ. ಓಕೆ, ಸೊ ಗ್ಯಾಸ್ ಎಲ್ಲ ಒರೆಸಿದ್ದಾಯಿತು. ಸೊ ಡೈಲಿ ಒರೆಸ್ತಾ ಇರ್ತೀವಲ್ಲ, ಒಂದು ದಿವಸ ಬಿಟ್ಟು. ಗಲೀಜಾದರೆ ಡೈಲಿ ಒರೆಸ್ತೀವಿ, ಇಲ್ಲಾಂದರೆ ಒಂದು ದಿವಸ ಬಿಟ್ಟು ಒಂದು ದಿವಸ ಈ ರೀತಿ ಒರೆಸ್ಕೊಂಡಾಗ ನೋಡಿ ಕ್ಲೀನಾಗಿರುತ್ತೆ ಗ್ಯಾಸ್. ನೋಡಿ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. No S
S,
so wash ಮಾಡಿದ್ರೆ ಎಷ್ಟು ನೀಟಾಗಿರುತ್ತೆ ಗ್ಯಾಸು. ಮತ್ತೆ ಅಡುಗೆ ಮಾಡಿದಾಗ ಮತ್ತೆ ಗಲೀಜಾಗುತ್ತೆ, ಮತ್ತೆ ವಾಶ್ ಮಾಡಬೇಕು ಡೈಲಿ.
ವಾಶ್ ಮಾಡಲೇಬೇಕು ಮತ್ತೆ ಊಟ ಬೇಕಂದ್ರೆ.
ಆಯಿತು, ಕ್ಲೀನಿಂಗ್ ಆಯಿತು ನೋಡಿ, ಎಲ್ಲ ಕ್ಲೀನಿಂಗ್ ಆಯಿತು.
ಹಾಂ.
ಆಚೆ ಫುಲ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಸೊ ಈ ರೀತಿಯಾಗಿ ಆಚೆ ರಂಗೋಲಿ ಕೂಡ ಹಾಕಿದ್ದಾಯಿತು. ಫುಲ್ಲು ಇಲ್ಲಿಂದ ನೀರು ಹಾಕಿ ವಾಶ್ ಮಾಡಿ. ಸೊ ಸೋಮವಾರ ಅಲ್ವಾ, ಸೊ ಹಾಗಾಗಿ ಎಲ್ಲ ಕ್ಲೀನಿಂಗ್ನ ಮುಗಿಸಿದ್ದೀನಿ. ಇನ್ನು ಮತ್ತೆ ಶುಕ್ರವಾರ ನೋಡಿ ಈ ರೀತಿಯಾಗಿ ರಂಗೋಲಿ ಹಾಕಿದ್ದೀನಿ ಇವತ್ತು. ಸೊ ಈ ರೀತಿ ನೀಟಾಗಿರಲ್ಲ, ನಾಳೆ ತೋರಿಸ್ತೀನಿ ನಿಮಗೆ ನಾಳೆ ಯಾವ ರೀತಿ ಮಾಡಿರ್ತಾರೆ ಮಕ್ಕಳು ಅಂಥೇಳಿ. ಸೊ ಎಲ್ಲ ಕಾಲಿಂದ ತುಳಿದ್ಬಿಟ್ಟಿರ್ತಾರೆ. ಸೊ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಈ ರೀತಿಯಾಗಿ ಇರೋದಕ್ಕೆ ಬಿಡೋದಿಲ್ಲ. ಸೊ ಮಕ್ಕಳು ಇರೋ ಮನೆಯಲ್ಲಿ ಅಷ್ಟೇ ಅಲ್ವಾ. ಇನ್ನು ತುಂಬಾ ಕೆಲಸ ಇದೆ, ಇನ್ನೊಂದು ಸ್ವಲ್ಪ ಪಾತ್ರೆಗಳಿದೆ, ಅದು ಕೂಡ ವಾಶ್ ಮಾಡ್ತೀನಿ ಇವತ್ತು. ಆದಷ್ಟು ಎಷ್ಟು ಕ್ಲೀನ್ ಆಗುತ್ತೋ. ಸೊ ಇವತ್ತು ನಮ್ಮ ಅಣ್ಣ ಬಂದು ಅಕ್ಕ ಮನೆಗೆ ಊಟಕ್ಕೆ ಹೋಗ್ತಾರೆ. ಸೊ ಇವತ್ತು ನಾನು ಇಲ್ಲಿ ಕೆಲಸ ಮುಗಿಸ್ಕೊತೀನಿ, ನಾಳೆ ನಮ್ಮ ಮನೇಲಿ ಊಟ ಮಾಡ್ತಾರೆ. ಸೊ ಆ ರೀತಿ. ಸೊ ಬನ್ನಿ ಇವತ್ತು ಎಲ್ಲ ಎಷ್ಟಾಗುತ್ತೋ ಅಷ್ಟು ಕ್ಲೀನಿಂಗ್ನ ಮುಗಿಸಿ ಇನ್ನು ಅಡುಗೆ ಮಾಡ್ಕೋಬೇಕು. ಸೊ ಹಿಟ್ಟು ನಾನು ಫರ್ಮೆಂಟ್ ಆಗಲಿ ಅಂತ ಹಾಗೆ ಇಟ್ಟಿದ್ದೀನಿ, ಅಷ್ಟರಲ್ಲೇ ಎಲ್ಲ ಕ್ಲೀನ್ ಮುಗಿಸ್ಕೋಬೇಕು. ನೋಡಿ ಡೈಲಿ ಕ್ಲೀನ್ ಮಾಡ್ತೀನಿ. ಕಾಣಿಸ್ತಾ ಇರ್ಬೋದು ಎಷ್ಟು ಧೂಳಿದೆ ಅಂತ ಹೇಳಿ ನೋಡ್ಬೋದು. ಡೈಲಿ ಯಾಕೆ ವಿಂಡೋಯಿಂದ ಎಲ್ಲ ಸಿಕ್ಕಾಪಟ್ಟೆ ಧೂಳು ಬರುತ್ತೆ ಇಲ್ಲಿ. ಸೊ ಅವಾಗವಾಗ ಇಲ್ಲಿ ಒರೆಸ್ತಾನೆ ಇರಬೇಕು. ಸೊ ಎಷ್ಟು ಕ್ಲೀನ್ ಮಾಡ್ತೀನೋ ಆದರೂ ಕೂಡ ಅಷ್ಟು ಧೂಳು ಇರುತ್ತೆ. ಸೊ ಬನ್ನಿ, ಎಲ್ಲ ಒಂದೊಂದೇ ಕೆಲಸ ಮುಗಿಸೋಣ. ಇನ್ನು ನಾಳೆ ನಾನು ಕಬೋರ್ಡ್ ಎಲ್ಲ ಕ್ಲೀನ್ ಮಾಡಬೇಕು. ಸೊ ನಾಳೆ ಸಪ್ರೇಟ್ ಬೇರೆ ಕೆಲಸಗಳಿರುತ್ತೆ. ಅದಕ್ಕೆ ಎಷ್ಟಾಗುತ್ತೆ ಅಷ್ಟು ಇವತ್ತು ಕೆಲಸ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ನಾನು ಏನು ತೊಗೊಂಬಂದಿದ್ದೀನಿ ಅಂತ ತೋರಿಸ್ತೀನಲ್ಲ ಅಲ್ಲ. ಸೊ ಬನ್ನಿ, ಅದನ್ನು ನೋಡ್ಕೊಂಬನ್ನಿ. ನೋಡಿ, ಇದೇ ತೊಗೊಂಡಿದ್ದು ನಾನು ನಿನ್ನೆ. ನಾನು ನಮ್ಮ ಅಕ್ಕ ಹೋಗಿ ತೊಗೊಂಬಂದಿದ್ದು. ಇಡ್ಲಿದು ತಟ್ಟೆ ಅದ್ರದ್ದು ಇರಲಿಲ್ಲ ನನ್ನ ಹತ್ರ. ಸೊ ಇದು ಮತ್ತು ಇದೆರಡೂ ಸೇರಿ ನಾನು ಕೊಟ್ಟಂಥ ರೇಟು. ಸೊ ಇದಕ್ಕೆ ಅವರು 1000 ಚಿಲ್ಲರೆ ಹೇಳಿದರು. ನಮ್ಮ ಅಕ್ಕ ಒಂದು ನಾನೊಂದು ತೊಗೊಂಡ್ವಿ. ಇದು 700 ರೂಪಾಯಿ ಒಂದಾಯಿತು. ಮತ್ತು ಇದು 450 ಹೇಳಿದರು. ಸೊ ಇದನ್ನು 300 ಮಾಡಿ ಟೋಟಲ್ 1000 ರುಪೀಸ್ ಕೊಟ್ಟು ತೊಗೊಂಡಿದ್ವಿ. ಸೊ ಇದು ವೇಟ್ ಇದೆ ಮೇನು. ಸೊ ನಮಗೆ ಈ ಥರ ಪ್ಲೇಟ್ಗಳು ತೊಗೊಂಡಾಗ ಸ್ವಲ್ಪ ವೇಟ್ ಇದ್ದರೆ ತುಂಬ ದಿವಸ ಬಾಳಿಕೆ ಬರುತ್ತೆ. ಸೊ ಅದು ನೋಡಿ ತೊಗೊಳ್ಳಿ. ಪ್ಲೇಟು ಅಷ್ಟೇ ಮಂದವಾಗಿ ಚೆನ್ನಾಗಿದೆ, ನೈಸಾಗಿ ಆ ಥರ ಇರಬೇಕು. ಇದು ಅಷ್ಟೇ. ಇದು ದೇವ್ರ ಮನೆ, ದೇವ್ರ ಮುಂದೆ ನೀರು ಹಾಕಿ ಫ್ಲವರ್ ಹಾಕಿಡೋದಕ್ಕಂಥೇಳಿ ತೊಗೊಂಡಿದ್ದೀನಿ. ಸದ್ಯಕ್ಕೆ ಹಂಗೆ ಎತ್ತಿಕ್ಕಿದ್ದೀನಿ, ನೋಡೋಣ. ಬಟ್ ಇದು ಆನ್ಲೈನಲ್ಲಿ ತೊಗೊಂಡ್ರೆ ಏನು ಗೊತ್ತಾ, ಇದು ಶೈನಿಂಗ್ ಎಲ್ಲ ಹೊರ್ಟೋಗಿ ಸ್ಟೀಲ್ ಥರ ಆಗುತ್ತೆ.
ಟಿಫಿನ.
ಬಟ್ ಇದು ಪ್ಯೂರು ತಾಮ್ರದ್ದು ಚೆನ್ನಾಗಿರುತ್ತೆ. ಮತ್ತು ನಾನು ಕಾಮಧೇನುದು ಒಂದು ಥರ ಕೇಳಿದ್ದೀನಿ.
ಈ ಟಿಫಿನ್.
ಅದು ಚಿಕ್ಕ, ತುಂಬ ದೊಡ್ಡ ಮೂರ್ತಿ ಇತ್ತು.
ಟಿಫಿನ್.
ಅದನ್ನು ನಾನು ಚಿಕ್ಕದು ತಂದಾಗ ನಿಮಗೆ ತೋರಿಸ್ತೀನಿ.
ಟಿಫಿನ.
ನೀವು ಸ್ಕೂಲ್ ಯೂನಿಫಾರ್ಮ್ ಯಾಕೆ ಬಿಚ್ಚಿಲ್ಲ?
ಟಿಫಿನ್.
ಟಿಫಿನ್ ಅಲ್ಲ, ಇವಾಗ ಇಡ್ಲಿ ಮಾಡ್ತೀನಲ್ಲ, ತಟ್ಟೆ ಇಡ್ಲಿ ನಿಂಗೆ ಇಷ್ಟ ತಾನೇ? ಬರೀ ಹೋಟ್ಲಲ್ಲಿ ಇಡ್ಲಿ ಬೇಕು ಇಡ್ಲಿ ಬೇಕು ಅಂತೀಯ ನೀನು, ತಟ್ಟೆ ಇಡ್ಲಿ. ಅದಕ್ಕೆ ನಾನು ಇವತ್ತು ಮನೆಯಲ್ಲೇ ಮಾಡಿಕೊಡ್ತೀನಿ, ಓಕೆನಾ?
ನಂಗೆ ದೋಸೆ ಬೇಕು.
ದೋಸೆನೇ ಬೇಕಾ? ಫಸ್ಟ್ ಒಂದು ಇಡ್ಲಿ, ಆಮೇಲೆ ಒಂದು ದೋಸೆ, ಓಕೆ?
ದೋಸೆ ಮಾಡಿಕೊಡು.
ಚಟ್ನಿ ಬೇಡ?
ಬೇಕು.
ಅದಕ್ಕೆ ಮತ್ತೆ ಒಂದು ಇಡ್ಲಿ ತಿಂದ್ರೇ ನಾನು ದೋಸೆ ಚಟ್ನಿ ಮಾಡಿಕೊಡೋದು, ಓಕೆ?
ಟಿಫಿನ.
ತೋರಿಸು ಯಾವ ಥರ ಇದೆ ಅಂತ. ಏನದು?
ಟಿಫಿನ್.
ಟಿಫಿನ್ ಅಲ್ಲ ಚಿನ್ನಿ, ಇಡ್ಲಿ ಮಾಡೋ ಪ್ಲೇಟ್ ಅದು.
ಹಾಂ.
ಹಾಂ.
ಓದಿದೆ.
ಹ್ಞೂ.
ಈ ಓಪನ್ ಮಾಡಿದೆ.
ಅದು ಓಪನ್ ಹಂಗಲ್ಲ, ಬಾ. ತೋರಿಸ್ಬೇಕಂತೆ. ತೋರಿಸು ಚಿನ್ನಿ, ಯಾವ ಥರ ಓಪನ್ ಮಾಡೋದು. ಹಾಂ, ಗುಡ್. ಇವಾಗ ಒಂದು ಪ್ಲೇಟ್ ತೆಗಿ. ಚೆನ್ನಾಗಿದೆಯಲ್ಲ ಪ್ಲೇಟು? ಬಾ, ಇಡ್ಲಿ ಮಾಡ್ಕೊಂಬರೋಣ ನಡಿ. ನಿನ್ನೆ ಲಾಗ್ಸ್ನ ನಾನು ಕಂಟಿನ್ಯೂ ಮಾಡಲಿಲ್ಲ. ಮತ್ತು ಬೆಳಿಗ್ಗೆ ಎದ್ದು ಅಂಗಡಿಗೆ ಹೋಗೋಣ ಅಂಥೇಳಿ ಬಂದ್ವಿ. ಸೊ ಅರ್ಧ ರೋಡಿಗೆ ಬಂದ್ವಿ, ಅಷ್ಟಕ್ಕೆ ಗಾಡಿ ಪಂಚರ್ ಆಗೋಯ್ತು. ಮತ್ತು ಗಾಡಿನ ನಾವು ಅಲ್ಲೇ ಪಂಚರ್ ತಿದ್ದಿಸ್ಕೊಂಡು ಅಂಗಡಿಗೆ ಬಂದು ತೆಗಿಯೋ ಅಷ್ಟರಲ್ಲಿ ಲೇಟ್ ಆಯಿತು. ಸೊ ಇವತ್ತಿನ ಒಂದು ಸಿಂಪಲ್ ಕ್ಲೀನಿಂಗ್ ರೂಟೀನ್ನ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತು ಅಡುಗೆ ರೆಸಿಪೀಸ್ ಎಲ್ಲ ಏನೂ ಶೇರ್ ಮಾಡೋಕ್ಕೆ ಹೋಗಿಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾ ಇವತ್ತಿನ ನನ್ನ ಈ ಮಿನಿ ಅಂದರೆ ಒಂದು ಸ್ಮಾಲ್ ಬ್ಲಾಗ್ಸ್ನ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೀನಿ. ಸೊ ಈ ಬ್ಲಾಗ್ ಏನಾನ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಆಲ್ ಅನ್ನೋ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಬಾಯ್.